ದೇಶದ ಭವಿಷ್ಯವನ್ನ ನಿರ್ಧರಿಸುವ ಲೋಕಸಭಾ ಚುನಾವಣೆ ಕೊನೆಯ ಹಂತಕ್ಕೆ ಬಂದಿದೆ. ಸೊ ನಾಳೆ ಏಳನೇ ಅಥವಾ ಕೊನೆಯ ಹಂತದ ಮತದಾನ ನಡೀತಾ ಇದೆ. ಸೊ ಇದರೊಂದಿಗೆ ಸಾರ್ವತ್ರಿಕ ಚುನಾವಣೆ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಸೊ ಭರ್ಜರಿ ಆಗಿರುವಂಥ ತಯಾರಿ ಅಂತೂ ಜೋರಾಗಿದೆ. ಸೊ ನಾಳೆ ಅಂತೂ ಅಂತಿಮ ಆಗತ್ತೆ. ಸೊ ಜೂನ್ 4ರಂದು ಫಲಿತಾಂಶ ಪ್ರಕಟ ಆಗತ್ತೆ. ಎಲ್ಲರ ಗಮನ ಇರೋದು ಈಗ ಫಲಿತಾಂಶದ ಕಡೆ. ಸೊ ನಾಳೆ 7 ರಾಜ್ಯಗಳು ಹಾಗೂ ಒಂದು ಕೇಂದ್ರಾಡಳಿತ ಪ್ರದೇಶ ಸೇರಿ 57 ಕ್ಷೇತ್ರಗಳಲ್ಲಿ ಮತದಾನ ನಡೆಯುತ್ತೆ. ಇದಕ್ಕಾಗಿ ಚುನಾವಣಾ ಆಯೋಗವು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಉತ್ತರ ಪ್ರದೇಶದ 13 ಲೋಕಸಭಾ ಕ್ಷೇತ್ರಗಳು, ಪಂಜಾಬ್ನ 13, ಪಶ್ಚಿಮ ಬಂಗಾಳ 9, ಬಿಹಾರ 8, ಒಡಿಶಾ 6, ಹಿಮಾಚಲ ಪ್ರದೇಶ 4, ಜಾರ್ಖಂಡ್ 3 ಹಾಗೂ ಚಂಡೀಗಢದ 1 ಲೋಕಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆ 7 ಗಂಟೆಯಿಂದಲೇ ವೋಟಿಂಗ್ ನಡೆಯುತ್ತೆ. ಸಂಜೆ 6 ಗಂಟೆಯ ತನಕ ಜನ ತಮ್ಮ ಹಕ್ಕನ್ನು ಚಲಾಯಿಸಬಹುದು. ಶಾಂತಿಯುತವಾಗಿ ಹಾಗೂ ಪಾರದರ್ಶಕ ಚುನಾವಣೆಗಾಗಿ ಆಯೋಗವು ಕೂಡ ಈಗ ಬಿಗಿ ಬಂದೋಬಸ್ತ್ ಸೇರಿ ಹಲವು ಕ್ರಮಗಳನ್ನು ತೆಗೆದುಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಸೇರಿ ಹಲವರ ಭವಿಷ್ಯ ನಾಳೆ ಮತಯಂತ್ರಗಳಲ್ಲಿ ಭದ್ರ ಆಗತ್ತೆ. ಅದರ ರಿಸಲ್ಟ್ 4ಕ್ಕೆ ಗೊತ್ತಾಗತ್ತೆ. ಇನ್ನು ನಾಳೆ ಒಂದಂದರೆ ಇನ್ನು 2 ದಿನ ಆದ ನಂತರ 3-4 ದಿನ ಅಷ್ಟೇ.